ಬಹುಶಃ ಹನ್ನೆರಡು ಗಂಟೆಗೆ ಕುಡಿದು ಗಟಾರದಲ್ಲಿ ಬಿದ್ದಿರಬಹುದು ಅಥವಾ ಕುಡಿದು ಮಲಗಿರಬಹುದು ಎಂದು ನಾನು ಊಹಿಸಿಕೊಂಡೆ your honour. Your honour, ನಾನು ಗಟಾರದಲ್ಲಿ ಬಿದ್ದಂತ ಅವನನ್ನು ನನ್ನ ಬೂಟುಗಾಲಿನಿಂದ ತಿವಿದೆ. ಆದರೆ ಅವನು ಅದಕ್ಕೆ ಪ್ರತಿಕ್ರಿಯೆ ನೀಡಲಿಲ್ಲ your honour.
ಯಾಕೆ ಅಲ್ಲಾಡಿಸ್ತೀಯ?
ಆಗ ನನಗೆ ನನ್ನ ಕರ್ತವ್ಯ ನಿಷ್ಠೆ ಜಾಗೃತವಾಗಿ ಇಡೀ ನಗರದ ಕೊಳಚೆ ನೀರು ಹರಿಯುತ್ತಿದ್ದರೂ ಅವನ ಮುಖದ ಹತ್ತಿರ ಹೋಗಿ ಮೂಗಿನ ಹತ್ತಿರ ಬಾಗಿ ಉಸಿರಾಡುತ್ತಿರುವನೋ ಇಲ್ಲವೋ ಎಂದು ಪರೀಕ್ಷಿಸಿದ your honour.
ಸುಮ್ಮನೆ ಕೂತ್ಕೊ.
Your honour, ನನ್ನ ಇಪ್ಪತ್ತು ವರ್ಷದ ಸರ್ವೀಸಿನ ಅನುಭವದ ಪ್ರಕಾರ ಅವನು ಸತ್ತಿದ್ದ your honour. Yes, your honour. ಹಾಗಾಗಿ your honour, ಇದು ಒಂದು ಸಹಜ ಸಾವಲ್ಲ, ಇದು ಒಂದು ಕೊಲೆ ಎಂದು ಸಹಜವಾಗಿ ಹೇಳಬಹುದಾಗಿದೆ your honour.
ಸಾಹೇಬ್ರ, ನಾನಿದನ್ನ ವಿರೋಧಿಸುತ್ತೇನೆ.
Your honour, ಈಕೆ ನಡೆಸುತ್ತಿರುವ ಹೋಟೆಲ್ ಜವಾನಿ ಜಂಕ್ಷನ್ ಬಾರ್. ನಾನು ಆ ಹೋಟೆಲಿನ ಮೇಲೆ ಒಂದು ಕಣ್ಣಿಟ್ಟಿದ್ದೆ your honour. ಆ ಹೋಟೆಲಿನ ಒಳಗೆ ಹೋದಾಗ ಈಕೆ ಪೂರ ಬತ್ತಲೆಯಾಗಿದ್ದುದನ್ನು ನಾನು ನನ್ನ ಕಣ್ಣಾರೆ ಕಂಡೆ your honour.
ಜನ
Your honour, ಆಕೆ ಹೇಳುವ ಪ್ರಕಾರ ಅದೊಂದು ನೃತ್ಯದ ಭಂಗಿಯಂತೆ your honour.
ಸಾಹೇಬ್ರ, ನಾನೊಬ್ಬ ವೃತ್ತಿಪರ ಕಲಾವಿದೆ. ನನ್ನ ಹತ್ರ ಲೈಸೆನ್ಸ್ ಐತ್ರಿ.
ಸಾಹೇಬ್ರ, ನಾನಂತೂ ಏನೂ ಮಾಡಿಲ್ಲ. ಇದ್ರೊಳಗೆ ನಂದೇನು ತಪ್ಪಿಲ್ಲ. ಉಂಡು ಮಲ್ಕೊಂಡಿದ್ದೆ ಸಾಹೇಬ್ರ ನಾನು.
Your honour, ಈ ಪುರುಷ ಆರೋಪಿ ಪೂರಾ ಕುಡಿದು ನೆಲದ ಮೇಲೆ ಬಿದ್ದುಕೊಂಡಿದ್ದ your honour. ಅವನ ಪಕ್ಕದಲ್ಲಿ ಈ ಚಾಕು ಇತ್ತು your honour.
ಆ, ಇದು ರಕ್ತ ಸಿಕ್ತಲ್ಲ ಚಾಕು, ಇದನ್ನ ನೀನೇ ಇಟ್ಕೋ.
ಹೌದು ಸರ್. Your honour, ಈ ವ್ಯಕ್ತಿ ಆ ಗಟಾರದಲ್ಲಿ ಬಿದ್ದಂತ ವ್ಯಕ್ತಿಯ ಜೊತೆ ಮಾರಾಮಾರಿಯಾಗಿ ಹೋರಾಡಿ ಈಕೆಯ ಕುಮ್ಮತ್ತಿನಿಂದ ಅವನನ್ನು ಕೊಂದಿರಬಹುದು ಎಂದು ನಾನು ಊಹಿಸಿಕೊಂಡೆ your honour.
ಸಾಹೇಬ್ರ, ನಾನು ಮರು ವಿಚಾರಣೆಗೆ ಒತ್ತಾಯಿಸುತ್ತೇನೆ.
ಈ ಜವಾನಿ ಜಂಕ್ಷನ್ ಬಾರ್ ಪ್ರಶ್ನೆ ಏನಿದೆ ಅಲ್ಲ, ಇದೊಂದು ಸಮಾಜ ಸಾಂಸ್ಕೃತಿಕ ಗಹನವಾದ ಪ್ರಶ್ನೆ. ಇದರ ಮೇಲೆ ನಾವು ಹಾಗೆ ಹಗುರವಾಗಿ ಅಪಾದನೆ ಮಾಡಲಿಕ್ಕೆ ಬರುವುದಿಲ್ಲ. ಯಾಕಂದ್ರೆ ಇದಕ್ಕೊಂದು ಪುರಾತನವಾದ ಇತಿಹಾಸ ಅದು. ಅಷ್ಟೇ ಅಲ್ಲ, ಇದ್ರದ್ದು ಎಲ್ಲ ಬಾಕಿಗಳು ಪಾವತಿ ಆಗ್ಯಾವ ಅಂತ ಹೇಳಿ ಖಾತಾ ಪುಸ್ತಕಗಳು ಹೇಳ್ತಾವ.
ತಿಳಿತಾ?
ಆಮೇಲೆ ಇದ್ರ ಮೇಲೆ ಹಿಂದೂ ಕೂಡ ಯಾವುದೇ ಥರದ ತಕರಾರುಗಳು ಬಂದಿಲ್ಲ. ಇನ್ನು ನೀವೇನು ಹೇಳಿಕತ್ತೀರಿ, ಆಕೆಯನ್ನು ನಾನು ಒಂದು ಅಶ್ಲೀಲವಾದ ಭಂಗಿಯೊಳಗೆ ನೋಡಿದೆ ಅಂತ ಹೇಳಿ? ಅದು ನಿಮ್ಮ ಒಂದು ದೌರ್ಭಾಗ್ಯ ಅಷ್ಟ.
ಅದೊಂದು ನನ್ನ ಸೌಭಾಗ್ಯವು ಯುವರಾಣ.
ಆ
ಏನಂದಿ?
ಸೌಭಾಗ್ಯವೋ ದುರ್ಭಾಗ್ಯವೋ ಒಟ್ಟಿನಲ್ಲಿ ನನ್ನ ದೈವ. ಆದರೆ ಅವತ್ತು ನಾನು ಆ ದೃಶ್ಯವನ್ನು ನೋಡಿ ನನಗೆ ತುಂಬಾ ಸಿಟ್ಟು ಬಂತು ಯುವರಾಣ.
ನಮಗ ಇನ್ನೂ ಈ ಕೊಲೆಯ ತಥ್ಯ ಸ್ಪಷ್ಟವಾಗ್ತಿಲ್ಲ ಮೇಡಮ್. ನಿಮಗ ಈ ನ್ಯಾಯಾಲಯ ಸಂಪೂರ್ಣವಾದ ರಕ್ಷಣೆಯನ್ನು ಕೊಡ್ತದೆ. ನಿಮಗ ಬರೋ ಎಲ್ಲ ಬೆದರಿಕೆಯನ್ನು ಈ ನ್ಯಾಯಾಲಯ ನಿಭಾಯಿಸ್ತದೆ. ನೀವು ನಡೆದ ಘಟನೆ ಬಗ್ಗೆ ಬೆಳಕು ಚೆಲ್ರಿ, ನ್ಯಾಯಾಲಯಕ್ಕೆ ನೀವ ಸಹಾಯ ಮಾಡ್ರಿ.
ಏನ್ ಹೇಳುದ್ರಿ ಸಾಹೇಬ್ರ, ನಾ ಎಂತ ಹೆಣ್ಮಗಳಂತೇಳಿ ನಿಮಗ ಗೊತ್ತದ. ಬಾಳ್ ದಿನದಿಂದ ನೀವ್ ನೋಡ್ಕೊಂತನ ಬಂದಿರಿ.
ಏ ಆ ಗತಿ ಹೇಳಬೇಡ, ನಡೆದ ಕೊಲೆ ಬಗ್ಗೆ ಅಷ್ಟೇ ಹೇಳು. ಏನಾತ?
ಮನುಷ್ಯ ಇದ್ದಾನ ನೋಡ್ರಿ, ಕರೆವಂದ್ರ ರಾಕ್ಷಸ. ನನ್ನ ಆತ್ಮೀಯ ಗೆಳೆಯನನ್ನ ನಿರ್ದಯವಾಗಿ ಕೊಂದ.
ಹಾ
ಮತ್ತ ನಿನ್ ವ್ಯಾಪಾರದಾಗ ಸಹಾಯ ಮಾಡ್ತೀನಿ, ನನ್ ಮದ್ವೆ ಆಗು ನನ್ ಮದ್ವೆ ಆಗು ಅಂತ ಹೇಳಿ ನನ್ನ ಪೀಡ್ಸಿದ. ಗಿರಾಕಿಗಳಿಗೆ ಮಾಡಿದ ಎಲ್ಲ ಅಡಿಗೆನ ಎಕ್ಕಳಾಗಿ ತಿಂದು ಶರೆ ಕುಡಿದ್ರಿ. ಮತ್ತ ನನ್ ಮೇಲೆ ಬಲಾತ್ಕಾರ ಮಾಡಕ ಪ್ರಯತ್ನ ಪಟ್ಟ. ಅವ ಕೊಡೋ ಕಾಟಕ್ಕ ನಾ ಮತ್ತ ತಿನ್ನಕ್ ಮುದಿಕ್ಯಾದೆ.
ಛೇ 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 ಛೇ. ಏ ಅಳಬೇಡ ಅಳಬೇಡ. ಈ ನವರಾತ್ರಿ ಹೊತ್ತಿನಾಗ ಹೆಣ್ಮಕ್ಳ ಹತ್ರ ಇಡೀ ಕೋರ್ಟಿಗೆ ದರಿದ್ರ ಹತ್ತದ. ನೀನು ಖರೆ ಹೇಳಿದ್ರ ನ್ಯಾಯಾಲಯದ ಕರುಣೆಗೆ ಒಳಗಾಗ್ತೀರಿ.
ಸಾಹೇಬ್ರ, ನಂದೇನು ತಪ್ಪಿಲ್ರಿ, ನಾನೇನು ತಪ್ಪು ಮಾಡಿಲ್ಲ. ನಾನು ಅವನನ್ನು ಹೊಡೆದದ್ದು ನಿಜ, ಆದ್ರೆ ಸಾಯೋ ಹಂಗಲ್ರಿ ಸಾಹೇಬ್ರ, ಸಾಯೋ ಹಂಗಲ್ಲ. ನಾನೊಬ್ಬ ಸಭ್ಯ, ಪ್ರಾಮಾಣಿಕ, ಈ ದೇಶದ ನಾಗರಿಕ.
ಓಯ್, ನೀನ್ ಹಾಕೊಂಡು ಬಟ್ಟಿ ನೋಡು ಮೊದ್ಲ, ಸಭ್ಯದಂತೆ ಸಭ್ಯ.
ಏ ಸದ್ದು ಸದ್ದು,
ನಾನು ಆ ಕಲ್ಲನ್ನು ಹೊತ್ಕೊಂಡು ಹೋಗೋದ್ರಿಂದ ಹಿಂಗಾಗಿನಿ.
ಯಾಕಲ್ಲೋ?
ಒಬ್ಬ ಶ್ರೀಮಂತ ಗಣಿಧಣಿ ತನ್ನ ಮನೆಗೆ ಮುಟ್ಟಿಸುವಂತ ನನಗೊಂದು ಕಲ್ಲು ಕೊಟ್ಟ.
ಯಾಕ?
ನನಗೆ ಗೊತ್ತಿಲ್ಲ.
ಮತ್ತದಕ್ಕೆ ನೀನ ಒಪ್ಕೊಂಡಿ ಹೌದಲ್ಲೋ?
ಹೌದು, ಅವ ಕೊಟ್ಟಾಗ ಅದೊಂದು ಸಣ್ಣ ಕಲ್ಲಾಗಿತ್ತು. ಈಗ ಅದು ಬೆಳೆದು ಬೆಳೆದು ದೊಡ್ಡ ಬಂಡೆಗಲ್ಲಾಗ್ಯದ.
ಏನು ಕಲ್ಲು ಬೆಳೆದದ?
ಹ್ಞೂ
ಕಲ್ಲು ಬೆಳೆದ ಕಟ್ಟುಕತೆ ನೀನು ನ್ಯಾಯಾಲಯದಾಗ ಹೇಳಬೇಡ.
ಇಲ್ಲ ಸಾಹೇಬ್ರ, ಅದು ಬೆಳೆದದ.
ನೋಡು, ನೀನು ಈ ನ್ಯಾಯಾಲಯದ ಪರಿಹಾಸ್ಯ ಮಾಡಲಿಕತ್ತಿದಿ.
ಇಲ್ಲ ಸಾಹೇಬ್ರ, ಸತ್ಯವಾಗ್ಲೂ ಹೇಳ್ತೀನಿ, ಆ ಕಲ್ಲು ಇಷ್ಟು ದೊಡ್ಡದಾಗಿ ಬೆಳೆದದ.
ನೋಡು, ನೀನು ಈ ಸಭ್ಯ ಹೆಂಗಸಿನಿಂದ ಎಲ್ಲ ಉಪಚಾರವನ್ನು ಪಡೆದು ರೊಕ್ಕನು ಪಡೆದ ಆಕಿನ ಬದಲೇ ಮಾಡಿ ಆಕೆಯ ಮಾನಭಂಗಕ್ಕೂ ಪ್ರಯತ್ನಿಸಿ ಆಕೆಯ ಒಬ್ಬ ಅಮಾಯಕ ಗ್ರಾಹಕನನ್ನು ಕೊಂದದ್ದು ನಿಜಾನ?
ಇಲ್ಲ ಸಾಹೇಬ್ರ, ಇಲ್ಲ. ನಾನು ಯಾವ ಹೇಸಿ ಕೆಲಸ ಮಾಡಿಲ್ರಿ ಸಾಹೇಬ್ರ, ಮಾಡಿಲ್ಲ. ನಾನು ಆಕೆಯಿಂದ ಏನೇನು ಅನ್ನ ಆಹಾರ ಪಡೆದಿದ್ದೀನೋ ಅದಕ್ಕೆಲ್ಲ ನಾಣ್ಯ ಕೊಟ್ಟಿದ್ದೀನಿ, ಬೇಕಾದ್ರೆ ಕೇಳಿ. ಅದು ಅಲ್ಲ, ಸತ್ತಿರೋ ಆ ವ್ಯಕ್ತಿ ದಿನ ಆಕೆನ ಪೀಡಿಸ್ತಿದ್ದಂತ, ಕಾಡಿಸ್ತಿದ್ದಂತ, ಅದಕ್ಕಾಗಿ ನನ್ನ ಕಡೆಯಿಂದ ರಕ್ಷಣೆ ಕೇಳಿದ್ಲು. ಹೌದು ಅಲ್ಲೋ ಅನ್ನೋದನ್ನ ಕೇಳ್ರಿ ಸಾಹೇಬ್ರ, ಕೇಳಿ.
ಮೇಡಮ್, ಮೇಡಮ್, ಇದಕ್ಕೆ ನೀವೇನು ಹೇಳ್ತೀರಿ?
ಏನ್ ಹೇಳದ್ರಿ ಸಾಹೇಬ್ರ, ನಾ ಎಂತ ಸಭ್ಯ ಹೆಂಗ್ಸ ಅಂತ ಹೇಳಿ ನಿಮಗ ಗೊತ್ತದ. ನಾ ಒಂದಿನಾದ್ರೂ ನಿದ್ದೆ ಬಿಟ್ಟು ನಡೆದೇನೇನ್ರಿ?
ಹೌದು, ದಿವಸ ನಡೆದಿಲ್ಲ.
ಆ?
ಏನಾದ್ರೆ ಕೆಲವೊಮ್ಮೆ ನಾವು ಎಲ್ಲರಿಗೂ ಕೆಟ್ಟ ಆಗ್ಬೇಕಾಗ್ತದೆ. ಕಾನ್ಸ್ಟೇಬಲ್, ಈ ಕೊಲೆಗೆ ಮತ್ತೇನಾದರೂ ಸಾಕ್ಷಿ ಪುರಾವೆ ಅವ ಏನು?
Yes Your Honor. ಹಾ, ಎಸ್ Your Honour, ಈ ನಾಣ್ಯಗಳು ಕೊಲೆ ಮಾಡಿದ ಸ್ಥಳದಲ್ಲಿ ಸಿಕ್ಕವು.
ಇವು ನಿನ್ನ ನಾಣ್ಯಗಳೇನಪ್ಪ?
ಹೌದು.
ಕಾನ್ಸ್ಟೇಬಲ್, ಇದರ ಮೌಲ್ಯಗಳು ಎಷ್ಟು ನೋಡು.
ಎಸ್ ಆಯ್ತು. ಇವರ ಅಹಂಕಾರ, ದುರಾಸೆ,
ಹಾ
ಕಾಮ,
ಹಾ
ಅಸೂಯೆ,
ಇಲ್ಲ ಇಲ್ಲ, ಈ ನಾಣ್ಯಗಳು ನನ್ನವಲ್ಲ, ಈ ನಾಣ್ಯಗಳು ನನ್ನವಲ್ಲ.
ಇವರ ಹೊಟ್ಟೆಬಾಕು, ಸೋಮಾರಿತನ, ಕೋಪ.
ಸಾಹೇಬ್ರ, ಇದ್ರಾಗ ಏನ್ ಆಶ್ಚರ್ಯ ಇಲ್ಲ. ಆತ ನಾಣ್ಯಗಳನ್ನ ಎಣಿಸ್ಬೇಕಾದ್ರೆ ಅವನ ಮುಖದಲ್ಲಿ ಮೋಸದ ನಗೆ ಇತ್ತು. ಆತನೊಬ್ಬ ಕಳ್ಳ.
ಇಲ್ಲ ಇಲ್ಲ, ಈ ನಾಣ್ಯಗಳು ಬದಲಾಗಿವೆ, ಈ ನಾಣ್ಯಗಳು ಬದಲಾಗಿವೆ.
ನಾಣ್ಯಗಳು ಬದಲಾದವು, ಕಲ್ಲು ಬೆಳೀತು. ಇನ್ನು ಗಟಾರದಲ್ಲಿ ಬಿದ್ದ ವ್ಯಕ್ತಿ ಶೀತದಿಂದ ಸತ್ತ. ಮುಂಚೆ ಆರಾಮಿಲ್ಲ ನನಗ, ನೀನೇನು ಹೇಳ.
ಸಾಹೇಬ್ರೆ, ನನಗೆ ಈಗೆಲ್ಲ ಅರ್ಥ ಆಗ್ಲಿಕ್ಕತ್ತದ. ಇದೆಲ್ಲ ಇವರೇ ಮಾಡಿದ್ರು ಸಾಹೇಬ್ರ. ನನ್ನ ನಂಬ್ರಿ, ನನ್ನ ನಂಬ್ರಿ. ಸತ್ತಿರೋ ವ್ಯಕ್ತಿ ನಶೆಯಲ್ಲಿದ್ದ, ಕುಡಿದು ಗಟಾರದ ಹತ್ರ ಬಿದ್ದಿದ್ದ ಅಂತ ಇವರೇ ಹೇಳಿದ್ರು. ಅವರನ್ನ ಕೊಂದು ಈಗ ಅಪವಾದವನ್ನು ನನ್ನ ಮೇಲೆ ಹೇಳಲಿಕ್ಕೆ ತರ ಸಾಹೇಬ್ರ, ಇದಕ್ಕೆ ನಂದೇನು ತಪ್ಪಿಲ್ಲ, ಇವರೇ ಅವನು ಕೊಂದದ್ದು. ನನ್ನ ನಂಬ್ರಿ ಸಾಹೇಬ್ರ, ನನ್ನ ನಂಬ್ರಿ.
Constable,
Your Honour, ಇವರ ಹಣ ಈತ ನನ್ನ ಮೇಲೆ ಯಾವುದೇ ಇಲ್ಲದೆ ನನ್ನ ಮೇಲೆ ಅಪರಾಧ ಹೊರಿಸುತ್ತಿದ್ದಾನೆ ಇವರ ಹಣ. ಇದನ್ನು ದಾನಿಗೆ ಈತನಿಗೆ ನಾನು ಉತ್ತರ ಕೊಡಬೇಕೇ ಇವರ ಹಣ?
ಹೌದು, ಯಾಕಂದ್ರೆ ಈ ನ್ಯಾಯಾಲಯ ವಾದ ವಿವಾದಕ್ಕಿಂತ ನ್ಯಾಯಕ್ಕೆ ಹೆಚ್ಚಿಗೆ ಪ್ರಾಮುಖ್ಯತೆ ನೀಡ್ತದ. ಮತ್ತು ಆರೋಪಿಗೆ ತನ್ನ ಪ್ರತಿವಾದದಿಂದ ತನ್ನನ್ನು ತಾ ರಕ್ಷಿಸಿಕೊಳ್ಳಿಕ್ಕೆ ಅವಕಾಶನೂ ಕೊಡ್ತದ.
ಹಾ
ಇವರ ಹಣ ಈತ ನನ್ನ ಮೇಲೆ ಹೊರಿಸಿದ ಆಪಾದನೆಯನ್ನು ನಾನು ಸಮರ್ಥಿಸಿಕೊಳ್ಳಲು ಬಯಸುತ್ತೇನೆ ಇವರ ಹಣ. ಪ್ರತಿಯೊಬ್ಬ ನಾಗರಿಕನಿಗೆ ಕಾನೂನಿನ ಭದ್ರತೆ ಕೊಡುವುದು ಪೊಲೀಸರ ಕರ್ತವ್ಯವಾಗಿದೆ ಇವರ ಹಣ. ಮತ್ತು ಅಮಾಯಕ ಹೆಣ್ಣು ಮಕ್ಕಳನ್ನು ಕಾಪಾಡುವುದು ನಮ್ಮ ಪೊಲೀಸರ ಕೆಲಸವಾಗಿದೆ ಇವರ ಹಣ.
ಹಾ
ಸರಿಯಾಗಿ ಹೇಳಿದ್ರಿ ಕಾಕಾರ.
ಸಾಹೇಬ್ರ, ಇವ ಇವ
ಹೀಗಾಗಿ ಇಂಥವರ ಅಮಾಯಕ ಹೆಣ್ಣು ಮಕ್ಕಳ ಬಗ್ಗೆ
ಸಾಹೇಬ್ರ, ಇವ ಆತನನ್ನು ಒತ್ತು ಕೊಂದಿದ್ದಾನೆ ಸಾಹೇಬ್ರ, ಒತ್ತು ಕೊಂದಿದ್ದಾನೆ.
ಇವರ ಹಣ ನನ್ನಂತ ವಧೆ ಪುಂಗವನ ಮೇಲೆ ನನ್ನ ಒದೆತಕ್ಕೆ ಇವನ ಅಪಚಾರ ಮಾಡುತ್ತಿದ್ದಾನೆ ಇವರ ಹಣ.
ಸಾಹೇಬ್ರ, ನನಗೆ ಅನ್ನಿಸ್ತದ, ನನಗೆ ಇವನು ಒದೆಯೋ ಸೌಂಡ್ ಕೇಳಿಸ್ತು ಸಾಹೇಬ್ರ. ಇವನೇ ಆತನನ್ನು ಒದ್ದು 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 ಕೊಂದಿದ್ದಾನೆ.
ಇಲ್ಲವನ ಇವನು ನನ್ನ ಒದೆತನದ ಒದೆತವನ್ನು ದುರುಪಯೋಗ ಮಾಡಿಕೊಳ್ಳುತ್ತಿದ್ದಾನೆ ಇವರ ಆನರ್. ಇವರ ಆನರ್, ನಾನು ಯಾರು ಇರಬಹುದು, ನಾನೊಬ್ಬ ವಧೆ ಪುಂಗವ, ವಧೆಗಾರ, ವಧೆ ಸಾರ್ವಭೌಮ,
ಕಾನ್ಸ್ಟೇಬಲ್. ಹಾ
ವಧೆ ರತ್ನ.
ಹಾ
ಆ! ಆ! ಆ!
ಓಕೆ.
ಆ! Your Honor, ನಾನು ನನ್ನ ಜೀವನದಲ್ಲಿ ಜನರನ್ನು ಒದೆಯುತ್ತಾ ಬಂದಿದ್ದೇನೆ. ವರ್ಷವಿಡೀ ಎಲ್ಲ ಋತುಗಳಲ್ಲೂ ಹಗಲು ರಾತ್ರಿ ಎನ್ನದೆ ಎಲ್ಲ ಕೋನಗಳಲ್ಲಿ ಆ ಜನರನ್ನು ಒದೆಯುತ್ತಾ ಬಂದಿದ್ದೇನೆ ಇವರ ಆನರ್. ನಾನೊಬ್ಬ ಒದೆ ಪುಂಗವ, ಒದೆಗಾರ,
ಹಾ. ಹಾ.
ಒದೆ ತಜ್ಞ. Your honour, ನಾನು ಎಲ್ಲ ಕೋನಗಳಿಂದ ಎಡಕ್ಕೆ ಬಲಕ್ಕೆ ಒದೆ ಸಮರ್ಥವಾಗಿ ಒದೆ ಒದೆಯುತ್ತಿದ್ದೇನೆ ಇವರ ಆನರ್. ಈತ ಹೇಳುವ ಪ್ರಕಾರ ನನ್ನಂತ ವಧೆ ಪುಂಗವನಿಂದ ಒಬ್ಬ ಸತ್ತ ಎನ್ನುವುದು ಹಾಸ್ಯಾಸ್ಪದ ಮತ್ತು ಇವರ.